ಬಂಧುಗಳೇ ನಮಸ್ಕಾರ. ಈ ಡೆಡ್ಲಿ ಟ್ರ್ಯಾಕ್ಟರ್ ನೋಡಿದ್ದೀರಲ್ಲ, ಇದು ರಾತ್ರಿ ಮರಸೂರು ಆನೇಕಲ್ಲಿಂದ ಚಂದಾಪುರಕ್ಕೆ ಹೋಗುವಾಗ ಮರಸೂರಲ್ಲಿ ಕಂಡು ಬಂದಂತಹ ದೃಶ್ಯ. ಮರಸೂರು ರಸ್ತೆಯಲ್ಲಿ ಒಂದು ಏಳುವರೆ ಎಂಟು ಗಂಟೆ ಇರಬೇಕು. ಆಪೋಸಿಟ್ ಅಂದರೆ ಎದುರುಗಡೆ ಬರುವಂಥ ಆಗ ವಾಹನಗಳ ಬೆಳಕಿಗೆ ಕಣ್ಣೇ ಬಿಡೋಕ್ಕಾಗದೇ ಇರುವಂತಹ ಸಂದರ್ಭದಲ್ಲಿ ಇವರು ಹತ್ತಡಿ ಟ್ರ್ಯಾಲಿಯಿಂದ ಹತ್ತಡಿ ಹೊರಗಡೆ ಈ ರೀತಿ ಕಂಬಿಗಳನ್ನ ಬಿಟ್ಕೊಂಡು ಹೋಗ್ತಾರೆ ಅಂದರೆ ಇವರಿಗೆ ಏನಾದರೂ ಮಾನವೀಯತೆ ಇದೆಯಾ? ನೋಡಿರಿ, ಹತ್ತಡಿ ಇದೆ, ನೀವೇ ನೋಡ್ಬೋದು. ಯಾರಾದರೂ ಆಪೋಸಿಟ್ ಬಂದು ಕಣ್ಣಿಗೆ ಹೊಡೆದಾಗ ಇವ್ರ ಕಂಬಿಗಳಿಗೆ ಏನೂ ಕಾಣಿಸಲ್ಲ. ನಮ್ಮ ಕಣ್ಣಿಗಂತೂ ಏನೂ ಕಾಣಿಸ್ಲಿಲ್ಲ. ಪಾಪ ಅವ್ರ ಮುಖ ಏನಾಗಬೇಕು, ಅವ್ರ ಏನು ಅವ್ರಿಗೇನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ ಅವರ ಸಂಸಾರಕ್ಕೆ ಏನಾಗಬೇಕು? ದಯವಿಟ್ಟು ರಾತ್ರಿ ವೇಳೆ ಸಂಚಾರ ಮಾಡೋರು, ಈ ಟ್ರ್ಯಾಕ್ಟ್ರುಗಳು ಟ್ರ್ಯಾಕ್ಟ್ರುಗಳ ಹಿಂಬಾದಿ ಹೋಗುವಂಥವ್ರು ದಯವಿಟ್ಟು ಎಚ್ಚರದಿಂದಿರ್ರಿ. ಯಾಕೆಂದರೆ ಹೋದ ಜೀವ ಮತ್ತೆ ಬರಲ್ಲ. ಇನ್ನು ಈ ಗಾಡಿ ಓಡಿಸ್ತಾ ಇರುವಂಥವ್ರು ಯಾರೂ ನಮ್ಮ ಲೋಕಲವರಲ್ಲ, ಎಲ್ಲ ನಾರ್ತ್ ಇಂಡಿಯನ್ಸು, ನಾರ್ತ್ ಕರ್ನಾಟಕದವ್ರಿಗೂ ಅವ್ರಿಗೆ R T O rules regulations ಏನೂ ಗೊತ್ತಿಲ್ಲ. ದಯವಿಟ್ಟು ಇವ್ರು ಮಾಡುವ ಲೋಪಗಳಿಂದ ನಮ್ಮ ಸ್ಥಳೀಯರು ದ್ವಿಚಕ್ರ ವಾಹನದಲ್ಲಿ ಸವಾರ ಮಾಡೋಂಥವ್ರು ಭಾಳ ಅನಾನುಕೂಲ ಆಗ್ತಾಯಿದೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿ. ಒಂದು ಅವರ ವಾಹನವನ್ನು ಸರ್ಚ್ ಮಾಡಿ ಅವರಿಗೆ ಒಂದು ಎಚ್ಚರಿಕೆ ನೀಡಬೇಕು ಅನ್ನೋದು ನಮ್ಮುದ್ದೇಶ. ಯಾರಿಗೂ ಅನಾನುಕೂಲ ಆಗದೇ ಇರಲಿ, ಯಾರ ಜೀವನ ಹೋಗದೇ ಇರಲಿ ಅನ್ನೋದೇ ನಮ್ಮುದ್ದೇಶ. ಹೋದ ಜೀವ ಮತ್ತೆ ಬರಲ್ಲ, ಎಚ್ಚರವಾಗಿರ್ರಿ. ದಯವಿಟ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿ ಅನ್ನೋದೇ ನಮ್ಮ ಮನವಿ.